ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಕುಸುಮ ಮಾತಾಡ್ತಾ ಇರೋದು. ಇವತ್ತು ನಿಮಗೆ ಗೃಹಿಣಿಯರಿಗೆ ತುಂಬ ಹೆಲ್ಪ್ ಆಗುವಂಥ ಅಮೇಝಿಂಗ್ ಸೆವೆನ್ ಟಿಪ್ಸ್ ತೊಗೊಂಡು ಬಂದಿದ್ದೀನಿ, ಕಿಚನ್ ಟಿಪ್ಸು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೀವು ಫುಲ್ ವಿಡಿಯೋ ನೋಡಿದ್ರಿ ಅಂದರೆ ಏಳು ಟಿಪ್ಸಲ್ಲಿ ನಿಮಗೆ ಒಂದು ಟಿಪ್ಸ್ ಆದ್ರೂ ನಿಜವಾಗ್ಲೂ ತುಂಬ ಇಷ್ಟ ಆಗುತ್ತೆ. ಅದನ್ನು ನೀವು ಕೂಡ ಫಾಲೋ ಮಾಡ್ಬೋದು. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೆವೆನ್ ಟಿಪ್ಸಲ್ಲಿ ಏನೇನಿರುತ್ತೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ಅದರಲ್ಲಿ ಇವಾಗ ನಾನು ಮೊದಲನೇ ಟಿಪ್ಸ್ ಏನಂತ ಹೇಳ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ನೋಡಿ, ಈ ರೀತಿ ನಾವು ಸಕ್ಕರೆನ ಸ್ಟೋರ್ ಮಾಡಿ ಇಟ್ಟಿರ್ತೀವಿ. ಆದರೆ ಸಣ್ಣ ಸಣ್ಣ ಇರುವೆಗಳು ನಮಗೆ ಬಂದ್ಬಿಟ್ಟಿರುತ್ತೆ ಇಲ್ಲಿ. ಅದು ಬರಬಾರ್ದಂತ ಹೇಳಿದ್ರೆ ನೋಡಿ, ನಾಲ್ಕರಿಂದ ಐದು ಲವಂಗನ ಈ ರೀತಿ ಹಾಕಿ ಇಡೋದ್ರಿಂದ ನಿಮಗೆ ಇರುವೆಗಳು ಬರೋದಿಲ್ಲ. ಈ ಸ್ಮೆಲ್ಲಿಗೆ ಇರುವೆ ಒಳಗಡೆ ಬರೋದಿಲ್ಲ. ಆಲ್ರೆಡಿ ಬಂದಿತ್ತಂತ ಹೇಳಿದ್ರೆ ಈ ಥರ ಹಾಫ್ ಕ್ಯಾಪ್ ತೆಗೆದಿಟ್ಟರೆ ವಾಪಸ್ ಹೋಗ್ಬಿಡ್ತವೆ ಅವು. ಈ ಟಿಪ್ಸ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ಸೆಕೆಂಡ್ ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಈ ರೀತಿ ಫ್ರೂಟ್ಸ್ದು ನಿಮಗೆ ವೇಸ್ಟ್ ಆಗಿರೋದು ಒಂದು ಬೌಲ್ ಇದ್ದೇ ಇರುತ್ತೆ. ಇವಾಗ ನೋಡಿ, ನಾವು ಒಂದು ಸ್ಪೂನ್ ಸಹಾಯದಿಂದ ಮಿಡಲಲ್ಲಿ ನಮಗೆ ಸ್ವಲ್ಪ ತೂತು ಮಾಡ್ಕೊಬೇಕು. ಈ ರೀತಿಯಾಗಿ ಒಳಗಡೆಯಿಂದ ಗಾಳಿ ಆಡೋಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾವು ಈ ರೀತಿ ಸುತ್ತ ನಾವು ತೂತು ಮಾಡ್ಕೊಬೇಕು ಈ ರೀತಿಯಾಗಿ. ಇದನ್ನು ನಾನು ಯಾವ ರೀತಿ ಯೂಸ್ ಮಾಡ್ತಾ ಇದ್ದೀನಿ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು ಕಲ್ಲುಪ್ಪು ತೊಗೊಂಡಿದ್ದೀನಿ. ತೊಗೊಂಡು ನೋಡಿ ಈ ರೀತಿ ಹಾಕ್ಕೊಬೇಕು ಬಾಕ್ಸಿಗೆ. ಇದಾಗಿದಾದಮೇಲೆ ನಾನು ಇಲ್ಲಿ ಎರಡು ಪಲಾವ್ ಎಲೆನೂ ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ ನೋಡಿ. ಎರಡು ಸಾಕು ಇದಕ್ಕೆ, ಎರಡೆರಡು ಪಲಾವ್ ಎಲೆ ತೊಗೊಂಡಿದ್ದೀನಿ. ಜೊತೆಗೆ ಇಲ್ಲಿ ನಾನು ಎರಡು ಲವಂಗ ಕೂಡ ಹಾಕ್ಕೊಂಡಿದ್ದೀನಿ. ಎರಡು ಲವಂಗ, ಒಂದು ಕರ್ಪೂರನ ನೋಡಿ ಈ ರೀತಿಯಾಗಿ ಸ್ಮ್ಯಾಶ್ ಮಾಡಿ ಹಾಕ್ಕೊಬೇಕು. ಈ ರೀತಿ ಮಾಡಿ ಇಡೋದ್ರಿಂದ ಮನೆಗೆ ಯಾವುದೇ ನೆಗೆಟಿವ್ ಎನರ್ಜಿಗಳು ಬರೋದಿಲ್ಲ, ಮತ್ತು ಮನೆ ಕೂಡ ಒಂದು ಒಳ್ಳೆ ಗುಡ್ ಸ್ಮೆಲ್ಲಿಂದ ಕೂಡ ಕೂಡಿರುತ್ತೆ. ಈ ರೀತಿಯಾಗಿ ಒಂದು ವಾರಕ್ಕೊಂದು ಸಲನಾದರೂ ಟ್ರೈ ಮಾಡಿ. ನೆಕ್ಸ್ಟ್ ಟಿಪ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಮಿಕ್ಸಿ ಜಾರು ನಾವು ಯಾವಾಗಲೂ ಯೂಸ್ ಮಾಡ್ತಾ ಇರೋದ್ರಿಂದ ಬ್ಲೇಡು ಸ್ವಲ್ಪ ಶಾರ್ಪ್ ಕಡಿಮೆ ಆಗಿಬಿಟ್ಟಿರುತ್ತೆ. ಇದನ್ನು ನಾವು ಹೊರಗಡೆ ತೊಗೊಂಡೋಗಿ ಮತ್ತೆ ರೆಡಿ ಮಾಡಿಸೋದಕ್ಕಿಂತ ಮನೆಯಲ್ಲೇ ಇನ್ಸ್ಟೆಂಟಾಗಿ ಯಾವ ರೀತಿ ಬ್ಲೇಡನ್ನ ಶಾರ್ಪ್ ಮಾಡ್ಕೊಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ರಾ ಸಾಲ್ಟನ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ನಾವು ನೀಟಾಗಿ ಮಿಕ್ಸಿ ಮಾಡ್ಕೊಂಬರೋಣ ಬನ್ನಿ. ನೋಡಿ, ಮಿಕ್ಸಿ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ಕಲ್ಲು ಪುಡಿ ಉಪ್ಪಾಗ್ಬಿಡುತ್ತೆ ನೋಡಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಬ್ಲೇಡ್ ಕೂಡ ತುಂಬ ಶಾರ್ಪ್ ಆಗುತ್ತೆ. ನೀವು ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು. ಈ ಟಿಪ್ಸ್ ಕೂಡ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಇದನ್ನು. ಮುಂದಿನ ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಹಸಿಮೆಣ್ಸಿನ್ಕಾಯಿನ ನಾವು ತೊಗೊಂಡು ಬಂದಿರ್ತೀವಿ. ಇದನ್ನು ಹಾಗೆ ಸ್ಟೋರ್ ಮಾಡಿ ಇಡೋದ್ರಿಂದ ನಮಗೆ ತುಂಬ ದಿನ ಬಾಳಿಕೆ ಬರೋದಿಲ್ಲ, ಮತ್ತು ಕೊಳ್ತೋಗ್ದಂಗೂ ಕೂಡ ಆಗಿರುತ್ತೆ. ಅದಕ್ಕೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ನೋಡಿ, ಈ ರೀತಿ ನೀಟಾಗಿ ಮೆಣಸಿನ್ಕಾಯಿ ತೊಟ್ಟೆಲ್ಲ ನೀಟಾಗಿ ತೆಗೆದುಬಿಡಬೇಕು. ತೆಗೆದಿದ್ದಾದ್ಮೇಲೂ ಕೂಡ ಹಾಗೆ ಸ್ಟೋರ್ ಮಾಡಬಾರ್ದು. ಇದನ್ನು ಇವಾಗ ನೋಡಿ, ನಾನು ಫಸ್ಟು ನೀರಲ್ಲಿ ವಾಶ್ ಮಾಡ್ಕೊತೀನಿ. ಚೆನ್ನಾಗಿ ಒಂದು ಎರಡರಿಂದ ಮೂರು ಸಲ ಇದನ್ನು ನೀರಲ್ಲಿ ವಾಶ್ ಮಾಡ್ಕೊಬೇಕು. ಎಷ್ಟಿದೆ ಅಷ್ಟನ್ನು ಹಾಕ್ಕೊಂಡು ನೀಟಾಗಿ ಈ ರೀತಿ ವಾಶ್ ಮಾಡಿದಾದಮೇಲೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಒಂದು ಕಾಟನ್ ಟವಲ್ ತೊಗೊಂಡು ಚಿಕ್ಕದು ಒಂದು ಬಟ್ಟೆ ಮೇಲೆ ಕಾಟನ್ ಯಾವುದಾದ್ರೂ ಹಾಕ್ಬೋದು. ಈ ರೀತಿಯಾಗಿ ನೀರನ್ನ ಸೋರಲಿಕ್ಕೆ ಈ ರೀತಿ ಹಾಕಬೇಕು ನೋಡಿ. ಬಟ್ಟೆ ಮೇಲೆ ನೀರಿಗೆ ಈ ರೀತಿ ಹಾಕೋದ್ರಿಂದ ನೀರೆಲ್ಲ ನೀಟಾಗಿ ಇದು ಎಳ್ಕೊಳ್ಳುತ್ತೆ. ಇಲ್ಲಾಂದರೆ ಈ ರೀತಿ ಒತ್ತಿಬಿಟ್ರೂ ಆಯಿತು ಬಟ್ಟೆ ಮೇಲೆ. ಇದನ್ನು ಇವಾಗ ನೀಟಾಗಿ ನಾವು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ನಿಮಗೆ ಹದಿನೈದರಿಂದ ಇಪ್ಪತ್ತು ದಿನ ಕೂಡ ಇರುತ್ತೆ, ನಿಮಗೆ ಏನೂ ಹಾಳಾಗೋದಿಲ್ಲ. ಇದನ್ನು ಕೂಡ ನೀವು ಯೂಸ್ ಮಾಡ್ಬೋದು ಆರಾಮಾಗಿ. ತುಂಬ ಈಸಿಯಾಗಿ ಇದೆ. ಹಾಗೇ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕಿಂತ ಈ ರೀತಿಯಾಗಿ ಒಂದೆರಡು ನಿಮಿಷ ಟೈಮ್ ವೇಸ್ಟ್ ಆದರೂ ಪರವಾಗಿಲ್ಲ, ನೀಟಾಗಿ ನಾವು ಕ್ಲೀನ್ ಮಾಡಿ ಇಟ್ಕೊಳ್ಳೋದ್ರಿಂದ ಹದಿನೈದರಿಂದ ಇಪ್ಪತ್ತು ದಿನ ಅಂತೂ ನಾವು ಸ್ಟೋರ್ ಮಾಡ್ಬೋದು.
ಮುಂದಿನ ಟಿಪ್ಸ್ ಅಂತೂ ನಿಮಗೆ ಇದು ತುಂಬ ಯೂಸ್ಫುಲ್ಲು. ಯಾಕೆಂದರೆ ಇವಾಗ ಟೊಮೊಟೊ ರೇಟ್ ಅಂತೂ ತುಂಬ ಜಾಸ್ತಿ ಆಗಿದೆ ನೋಡಿ. ಚೆನ್ನಾಗಿ ನಾವು ಹಣ್ಣಾಗಿರೋ ಟೊಮೊಟೊ ತೊಗೊಂಡು ಬಂದ್ವಿ ಅಂತ ಹೇಳಿದ್ರೆ ಈ ರೀತಿ ಹೋಲ್ಸಲ್ಲಿ ನೀರು ಸುರಿಯೋದಾಗ್ಬೋದು ಅಥವಾ ಸಣ್ಣ ಸಣ್ಣದು ನೊಣ ನುಸಿ ಹುಳು ಏನು ಹೇಳ್ತೀವಿ ಅದೆಲ್ಲ ಮೇಲೆ ಬಂದು ಕೂತ್ಕೊಂಡು ಟೊಮೊಟೊ ಎಲ್ಲ ಹಾಳಾಗ್ಬಿಡುತ್ತೆ. ನಿಮ್ಮ ಮನೆಯಲ್ಲಿ ಏನಾದರೂ ಈ ಥರ ಸೆಲೋ ಟೇಪ್ ಇತ್ತು ಅಂದರೆ ಆ ಮೇಲ್ಗಡೆ ತುದಿಗೆ ಮಾತ್ರ ನೀವು ಈ ರೀತಿಯಾಗಿ ಗಮ್ಮ ಹಾಕಿ ಬಿಟ್ಬಿಡೋದ್ರಿಂದ ನೀವು ಒಂದೊಂದು ಟೊಮೊಟೊ ಯೂಸ್ ಮಾಡಿದಾಗಲೂ ಕೂಡ ಅದೊಂಚೂರು ಪೇಪರ್ನ ಮೇಲ್ಗಡೆ ತೆಗೆದ್ಬಿಟ್ಟು ಆರಾಮಾಗಿ ನೀವು ಯೂಸ್ ಮಾಡ್ಕೊಬೋದು. ಸ್ವಲ್ಪ ರೇಟ್ ಕಡಿಮೆ ಇತ್ತು ಅಂತ ಹೇಳ್ಬಿಟ್ಟು ಒಂದು ಎರಡರಿಂದ ಮೂರು ಕೆ ಜಿ ತೊಗೊಂಡು ಬಂದಿರ್ತೀವಿ. ಆದರೆ ಫ್ರಿಜ್ಜಲ್ಲಿಟ್ಟರೂ ಕೂಡ ಅದು ಅಷ್ಟೊಂದು ಫ್ರೆಶ್ನೆಸ್ ಆಗೋದಿಲ್ಲ ನಮಗೆ. ಈ ರೀತಿ ಮಾಡಿಟ್ಟರೆ ಅದು ಒಳಗಡೆ ಏನು ನೀರು ಸುರಿಯೋದಿಲ್ಲ ಮತ್ತು ಹಾಳಾಗೋದಿಲ್ಲ, ನೊಣಗಳು ಕೂಡ ಅಲ್ಲಿ ಮುಟ್ಟೋದಿಲ್ಲ. ಹಂಗಿರ್ಬೇಕಿದ್ರೆ ನಿಮಗೆ ಒಂದು ತಿಂಗಳವರೆಗೂ ಇದನ್ನು ಸ್ಟೋರ್ ಮಾಡಬೇಕಂತ ಹೇಳಿದ್ರೆ ನೀವು ಈ ಟಿಪ್ಸ್ನ ಏನಾದರೂ ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ಆರಾಮಾಗಿ ನೀವು ಒಂದು ತಿಂಗಳು ಮೇಲ್ಗಡೆವರೆಗೂ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಫ್ರಿಜ್ಜಲ್ಲಿ ಇಟ್ಟಿಲ್ಲ ಅಂದ್ರೂ ಕೂಡ ಈ ಟಿಪ್ಸ್ನ ನೀವು ಯೂಸ್ ಮಾಡಿದ್ರಿ ಅಂದರೆ ನೀಟಾಗಿ ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಬೋದು. ಒಂದೊಂದೇ ಯೂಸ್ ಮಾಡಬೇಕಿದ್ರೆ ನೋಡಿ ಮೇಲ್ಗಡೆದು ರ್ಯಾಪರ್ ನೀವು ತೆಗೆದುಬಿಟ್ರೆ ಸಾಕು, ಆರಾಮಾಗಿ ಇದನ್ನು ತೊಳೆದ್ಬಿಟ್ಟು ನೀಟಾಗಿ ಯೂಸ್ ಮಾಡ್ಕೊಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಮುಂದಿನ ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಕೊತ್ತಂಬರಿ ಸೊಪ್ಪು ನಾನು ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಕಟ್ಟು ಫುಲ್ಲು ತೊಗೊಂಡ್ಬಿಟ್ಟಿದ್ದೀನಿ. ಇದನ್ನು ನಾವು ಫ್ರಿಜ್ಜಲ್ಲಿ ಇಡೋದಕ್ಕಾಗಲ್ಲ, ಹೊರ್ಗಡೆನೇ ಒಂದು ತಿಂಗಳವರೆಗೂ ಅಥವಾ ಒಂದು ಟ್ವೆಂಟಿ ಡೇಸ್ವರೆಗೂ ಸ್ಟೋರ್ ಮಾಡಿ ಇಟ್ಕೊಬೇಕು. ಯಾವ ರೀತಿ ನಾವು ಇದನ್ನು ಫ್ರೆಶ್ಶಾಗಿಯೇ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನೋಡಿ ತೋರಿಸ್ಕೊಡ್ತೀನಿ ನಾನು. ಫಸ್ಟು ಏನಾದರೂ ಕಸ ಇತ್ತು ಅಂತ ಹೇಳಿದ್ರೆ ಅಥವಾ ವೇಸ್ಟ್ ಬೇರೆ ಏನಾದ್ರೂ ಬಂದಿದೆ ಅಂತ ಹೇಳಿದ್ರೆ ಎಲ್ಲ ನೀಟಾಗಿ ನಾವು ಕ್ಲೀನ್ ಮಾಡಿ ಇಟ್ಕೊಬೇಕು. ಆದರೆ ಬೇರನ್ನ ಕಟ್ ಮಾಡಬೇಡಿ, ಎಲ್ಲ ನೀಟಾಗಿ ಸೋಲ್ಸ್ಕೊಳ್ಳಿ. ಬೇರೆ ಏನಾದರೂ ಸೊಪ್ಪೆಲ್ಲ ಇತ್ತು ಅಂದರೆ ಅದನ್ನೆಲ್ಲ ನೀಟಾಗಿ ಸೋಲ್ಸ್ಕೊಂಬಿಟ್ಟು ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಳಿ. ಒಂದು ಗಾಜಿನ ಬೌಲ್ ತೊಗೊಬೇಕು, ಇಲ್ಲಾಂದರೆ ಒಂದು ಗಾಜಿನ ಲೋಟ ತೊಗೊಳ್ಳಿ. ಇದಕ್ಕೆ ಫುಲ್ ನೀರು ಹಾಕೋದು ಬೇಡ, ಬೇರು ಮುಳುಗೋಷ್ಟು ಮಾತ್ರ ಹಾಕಿ. ಎಕ್ಸ್ಟ್ರಾ ಏನಾದರೂ ನೀವು ನೀರು ಹಾಕಿದ್ರಿ ಅಂದರೆ ಕೊಳೆಯೋ ಸಾಧ್ಯತೆ ಕೂಡ ಇರುತ್ತೆ. ನಿಮಗೆ ಬೇರು ಮುಳುಗೋಷ್ಟು ಮಾತ್ರ ನೀರು ಹಾಕಿದ್ರೆ ಸಾಕು. ನೋಡಿ ಈ ರೀತಿಯಾಗಿ ಇರುತ್ತೆ. ಇದ್ರ ಮೇಲ್ಗಡೆ ಏನಪ್ಪ ಮಾಡಬೇಕಂದ್ರೆ ಒಂದು ವೇಸ್ಟ್ ಯಾವುದಾದ್ರೂ ಕವರ್ ಇತ್ತಂತ ಹೇಳಿದ್ರೆ ಈ ರೀತಿಯಾಗಿ ಕವರ್ ಮಾಡಿಬಿಟ್ರೆ ಸಾಕು ಇದನ್ನು ನೀಟಾಗಿ. ಈಗ ಮಾಡಿ ನಾವು ಕಿಚನ್ನಲ್ಲೇ ನಾವು ಇಟ್ಕೊಬೋದು. ಈ ರೀತಿಯಾಗಿ ಇಟ್ಕೊಂಡು ನಮ್ಗೆ ಯಾವಾಗ ಬೇಕೋ ಆವಾಗ ಒಂದೆರಡು ಕಡ್ಡಿ ಮೂರು ಕಡ್ಡಿ ತೊಗೊಂಡು ಯೂಸ್ ಮಾಡ್ಕೊಳ್ಳೋದ್ರಿಂದ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಅಂತ ಇದನ್ನು ನಾವು ಆರಾಮಾಗಿ ಫ್ರೆಶ್ ಆಗಿನೇ ಸ್ಟೋರ್ ಮಾಡ್ಕೊಬೋದು. ಈ ಟಿಪ್ಸ್ ಅಂತೂ ನಿಮಗೆ ನೋಡಿದ್ರೆ ಶಾಕ್ ಆಗ್ಬೋದು, ಏನಪ್ಪ ಇದು ಇಷ್ಟು ಗಲೀಜಾಗಿರೋ ಪಾತ್ರೆ ತೋರಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ, ಏನಾದರೂ ನಿಮಗೆ ಮನೆಯಲ್ಲಿ ಪಾತ್ರೆ ಈ ಥರ ಒತ್ತೋಗಿದೆ ಸೀದೋಗಿದೆ ಅಂತ ಹೇಳಿದಾಗ ತಿಕ್ಕೋದಕ್ಕೆಲ್ಲ ತುಂಬ ಕಷ್ಟ ಆಗ್ತಾಯಿರುತ್ತೆ. ಎರಡು ಸೆಕೆಂಡಲ್ಲಿ ಇದನ್ನು ಯಾವ ರೀತಿ ಕ್ಲೀನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ಬನ್ನಿ. ಒಂದು ಈನೋ ಪ್ಯಾಕೆಟಲ್ಲಿ ಅರ್ಧ ಆಗೋಷ್ಟು ಮಾತ್ರ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ನೀವು ಯಾವುದಾದ್ರೂ ಸರ್ಫ್ ಮನೇಲಿ ಯೂಸ್ ಮಾಡ್ತಾಯಿದ್ರೆ ಅದನ್ನೇ ಕೂಡ ಯೂಸ್ ಮಾಡ್ಕೊಬೋದು. ಇದು ಮುಳುಗೋ ಅಷ್ಟು ಇವಾಗ ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ನೋಡಿ ಇಲ್ಲಿ ನೀಟಾಗಿ ಕುದಿಸ್ಕೊಂಬಿಡ್ಬೇಕು. ಒಂದು ಐದು ನಿಮಿಷ ಅಥವಾ ಐದು ನಿಮಿಷನೂ ಬೇಡ, ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ನೀಟಾಗಿ ಕುದಿಸ್ಕೊಂಡ್ವಿ ಅಂತ ಹೇಳಿದ್ರೆ ಕಲೆ ಎಲ್ಲ ಅಲ್ಲಿ ಬಿಟ್ಟಿರುತ್ತೆ. ಒಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ನೀರನ್ನೆಲ್ಲ ಚೆನ್ನಾಗಿ ಚೆಲ್ಬಿಡಬೇಕು. ನೀರೆಲ್ಲ ಚೆಲ್ಬಿಟ್ಟು ಒಂದು ಸ್ಟೀಲ್ ನಾರು ತೊಗೊಂಡು ನಾರ್ಮಲಾಗಿ ಸ್ವಲ್ಪ ಉಜ್ಕೊಂಡ್ರೆ ಸಾಕು, ನೀಟಾಗಿ ಸ್ವಲ್ಪನೂ ಕಲೆ ಏನಿತ್ತು ಬ್ಲ್ಯಾಕ್ ಕಲೆ ಆಗ್ಬೋದು ನಮ್ಮ ನಮಗೆ ಅದು ಯಾವುದೂ ಇರೋದಿಲ್ಲ. ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂದರೆ ನೀವು ಒಂದು ಸಲ ಇದನ್ನು ಟ್ರೈ ಮಾಡಲೇಬೇಕು. ಮಾಡಿದಾದ್ಮೇಲೆ ಬಂದು ಕಮೆಂಟ್ ಮಾಡಿ ಯಾವ ರೀತಿ ಕ್ಲೀನ್ ಆಯ್ತು ಅಂತ ಹೇಳ್ಬಿಟ್ಟು. ಈ ಸೆವೆನ್ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಹಾಗೆ ಒಂದು ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. Thank you.